ಹಾಯ್, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ತಂಡ ಕುಡ್ಲ ಕ್ವೀನ್ಸ್. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಾಗಡಿ ಹಿಂದೂ ಮಹಾಗಣಪತಿ ಎರಡು ಸಾವಿರದ ಇಪ್ಪತ್ತ ಐದು ಕ್ಲಬ್ ಮಾಗಡಿಯವರ ನೇತೃತ್ವದಲ್ಲಿ ಮೂರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ತಂಡ ಮಂಗಳೂರಿಂದ ಸಿಟಿ ಗೈಸ್ ಕುಡ್ಲ ಕ್ವೀನ್ಸ್ ನಿಮ್ಗೋಸ್ಕರ ಕಾರ್ಯಕ್ರಮ ನೀಡಲಿಕ್ಕೆ ಬರ್ತಿದ್ದೇವೆ.
ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಡೆದಿರುವಂತಹ ಈ ಕಾರ್ಯಕ್ರಮ ಕೋಟೆ ಮೈದಾನ ಮಾಗಡಿಯಲ್ಲಿ ನಡೆಯಲಿಕ್ಕಿದೆ.
ಧಮಾಕೆದಾರ್ ಪರ್ಫಾರ್ಮೆನ್ಸ್ ಒಂದಿಗೆ ನಾವು ಬರ್ತಾ ಇದ್ದೇವೆ. ಹಾಗೆ ನಿಮ್ ಜೊತೆ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು ಬನ್ನಿ. ಸೊ ನಾವು ಬರ್ತಾ ಇದ್ದೇವೆ, ನೀವು ಬನ್ನಿ.